ಸೀಕದಾಯೆ ಬಯಕಿನ್ಲ ಪೇರು ಡಾಕ್ಟ್ರು ಕೊರ್ನೆಲ ಪೇರು ಪನ್ಪಿ ಗಾದೆದಂಚ ಶಂಕರೆ ಕಮಲಕ್ಕೆನ ಇಲ್ಲಗ ಪೋನಗ ಕುಸುಮ ಒರ್ತಿಯೇ ಉಲ್ಲೊಲು. ಮಣ್ಣದ ಕಡ್ಡೆಡು ತಾರೆಗ್ ನೀರು ಮೈತೊಂದುಲ್ಲೊಲು. ಇಲ್ಲ ಮರ್ಗಿಲ್ದ ಕೆದುಟ್ಟು ನೀರು ಮುರ್ಕಾದ ಕಣತ್ ತಾರೆಗ್ ಮೈಪುನಗ ಸೀರೆ ಮಿತ್ತು ಕಟ್ಟನೊಡೆ. ಅಂಚ ಮಲ್ತೊಂದಿನ ಕುಸುಮನ ರಡ್ಡು ಕಾರ್ದ ಮರಂಪುಲ ತೋಜುಂಡು. ರಡ್ಡು ಕೈಟ್ಲ ದಿಂಜಲು ನೀರ್ದ ಕಡ್ಡೆಲೆನು ತೂಂಕೊಂದು ಬರ್ಪಿನೆಟ್ಟುಲ ಶಂಕರಗ್ ತೋಜಿನಿ ಪೊರ್ಲುದೊಂಜಿ ನೋಟನೆ. ಕೈಟ್ಟು ಒಂಜಿ ಕ್ಯಾಮರಾ ಇತ್ತದಿಂಡ ಒಂಜಿ ಪೊರ್ಲುದ ಫೋಟೋ ಫ್ರೇಮ್ ಆತು. ಇಂಚ ಎಣ್ಣೊಂದು ಫೋಟೋಗ್ರಾಫರ್ ನೋಟೊಡೇ ತೂಯೆ. ತೋಜಿನೆತ ಪೊರ್ಲುಗು ಕಲ್ಪನೆದ ಪೊರ್ಲು ಕೂಟೊಂದೇ ತೂಯೆ. ತನ ಬೇಲೆಡೆ ಮನದೀತಿನ ಕುಸುಮಗು ಈ ಬಿನ್ನೆ ಬೈದಿನನೆ ಗೊತ್ತಾತುಜಿ. ಬಿನ್ನಗಲ ಲೆತ್ತು ಪಣಂಬಿನ ಗೋಚರ ಇಜ್ಜಿ. ಎಲ್ಲೆಲ್ಲಿಯ ಬುಗುಡಿ ಬೊಟ್ಟುದ ಪರಾತ ಸೀರೆ, ಐತನೇ ರಾಕಿ, ಪೊರ್ಲುಡು ಬರ್ಚಿದಿನ ದಪ್ಪ ಕುಜಲು, ಉದ್ದ ಜಿಡೆ, ಮುಡಿತಿನ ಅಬ್ಬಲಿಗೆ ಪೂ, ನಿಸಲ್ಡು ಕುಂಕುಮದ ಬೊಟ್ಟು. ಆತೇಟೆ ಕುಸುಮನ ಪೊರ್ಲು ಶಂಕರನ ಮನಸ್ಸನ್ನು ಅರ್ಲಾಂಡ್, ಕಣ್ಣಲು ಕಲ್ಪನೆಲು ಚುರ್ಕಾಂಡ್. ಪೊಣ್ಣುಲೆನ ಮೋನೆ ಮಾತ್ರ ತುಂಡ ಯಾವಂದು ಪಿರದುಂಬುದ ಒಟ್ಟು ದೇಕಿಲ ತೂವೊಡಿಯ. ಪಿರೇರನ ಮಸ್ಕಿರಿದ ಪಾತ್ರ ನೆನಪಾಂಡು. ಪೊಣ್ಣುಲೆನ ಪಿರವುಡ್ಲ ಒಂಜಿ ನಮೂನೆದ ಪೊರ್ಲುಂಡು. ಬಗ್ಗದು ಕಡ್ಡೆದೆರ್ತದು ತಾರೆಗ್ ನೀರು ಮೈಪುನ ಕುಸುಮಡ ಶಂಕರಗ್ ತೋಜಿನಿ ಆ ಅಪ್ರೂಪುದ ಪೊರ್ಲುದ ಹಿತವಾಯಿನ ನೋಟನೆ. ಪಿರೇರಗ್ ಆನಿ ತೋಡು ದಾಂಟದು ಕುಕ್ಕು ಪೆಜ್ಜುನಗದ ಸುಂದರಿಡ ತೋಜಿ ಬತ್ತಿನ ದುಂಬು ಪಿರವುದ ಪೊರ್ಲು ಉಂದುವೇ ಅತ್ತ. ಕಮಲಕ್ಕೆಲ ಜವಣೊಡು ಇಂಚೆನೆ ಇತ್ತೆರೊಡು. ಅರೇನು ನಂಬಾದು ಅಮರ್ಸಾದು ಕೈ ಬುಡ್ತಿನ ಆಂಜೋವು ಕಟುರ ಮನಸುದಾಯನೆ. ಪಾಪ ಕಮಲಕ್ಕೆನ ಭವಿಸೊಗೆ ಪೆಟ್ಟುದಿಯೇ. ಕಮಲಕ್ಕೆನ ಮಗಲೆನ ಬದುಕುಗಲ ಕಂಟಕ ಉಂಡು. ಕಂಟಕ ಪಾರಾದು ಪಾಲಿಪುನ ಮಗೆ ಉಲ್ಲೆ ಉಲ್ಲೆ ಅವು ಈ ನೀಲಕ್ಕೆನ ಮಗೆ. ಓಲಾ ಇತ್ತಿನ ನಾಯಿ ಪರತೊಂದು ಬತ್ತು ಗುರೆಪ್ಪು ಜಿಡ ಎಡ್ಡೆ ಇತ್ತಂಡು. ನಾಯಿಗದಾನೆ ಗೊತ್ತು ಶಂಕರನ ಮನಸದ ಉಲೈಡ್ ತಲವೂರುನ ನಿಚ್ಚಯ. ಕೊಲ್ಲಪೂ ತಂಚ ಕೊಡ್ಡೆಂದುಪ್ಪುನ ಅಂಗಲಪ್ಪು, ಮೇಟ್ಟು ಪರಂತೊಂದುಪ್ಪುನ ಇರುಮ್ಮೆನತ ಜಾದು. ಕುಸುಮ ಕಡ್ಡೆಲೆನು ತಾರೆದ ಕಟ್ಟೆಡೆ ದೀದು ಎರ್ಕ ಕಟದಿನ ಸೀರೆದ ನೆರಿನ ತಿರ್ತು ಬುಡ್ದು ಪಾರ್ದು ಬತ್ತೊಲು. ಬಲೆ ಕುಲ್ಲುಲೆ ಪಣೊಂದು ಜಗಲಿಡು ಕುರ್ಸುದಿಯೋಲು. ಬೂಡ್ಸು ದೆಪ್ಪೊಡತ ಮುಲ್ಪನೆ ಕುಲ್ಲುವೆ. ಜಗಲಿದ ಬರಿಟ್ ಕಂಬುಗು ಒರಗದು ಕಾರು ತಿರ್ತು ಜಪುಡೊಂದು ಕುಲ್ಲಿಯೇ. ಬೊಂಬೈಗೆ ಏಪು ಪೋರೆಗ್ ಪೋವೊಡು. ರಜೆ ದಿಂಜ ಉಂಡಾ ಅಂದು ಅತ್ತು ಅತ್ತು ದಾದಕೇಂಡ.
ನೇವಿಡು ಎಡ್ಡೆ ಆಪುಂಡೆ? ಹಾ ಅಂದ ಅಂದ್. ಏ ಇಜ್ಜಿಜ್ಜಿ, ಇರೆಂಚಿನ ಎಣ್ಣೊಂದುಲ್ಲರು? ಎಣ್ಣೊಂದಿಜ್ಜಿ, ತೂವೊಂದುಲ್ಲೆ. ತೂವೊಂದುಪ್ಪುನು ತನನೇ ಪಂದು ತಿರಿಯಂದಿನಂಚದ ಬಾಲೆ ಅತ್ತು ಕುಸುಮ. ಬೊಳ್ಳನೆ ಪೊಣ್ಣು ಕುಸುಮನ ಕೆಂಪಾಯಿನ ಮೋನೆ ತನ್ನಡ್ದು ತಾನೆ ನಿಲ ತೂಂಡು. ಉದ್ದ ಜಿಡೆ ದುಂಬು ಬತ್ತುಂಡು. ಜಿಡೆತ್ತ ಕೊಡಿಟ್ಟು ಕೈತ್ತ ಬಿರೆಲು ಗೊಬ್ಬೆರೆ ಸುರುಮಲ್ತ. ಕಾರ್ದ ಕೊಂಬ ಬಿರೆಲು ನಿಲಟ್ಟು ಚಿತ್ರ ಬರೆಂಡು. ಮನಸ್ಸುಡು ಹಿತವಾಯಿನ ತಲ್ಲಣ. ಸಂಕದ ಪುಡೆಟ್ ತಾಂಗುದುಂತು ದಿನ ತರ್ಕೊಂದಿನ ರಡ್ಡು ಉಡಲ್ದ ನೆನಪು. ಉಡಲ್ದ ಉಲೈಡ್ದು ಕೇಂದಿನ ಲಬ್ ಢಬ್ ಸೊರತ್ತ ಕಿಚ್ಚೆಲು. ದನಿಮನೆ ಇಜ್ಜಂದೆನೆ ಅರೆಗಳಿಗೆ ಕರುದುಪ್ಪು. ಕೈತ ಗಡಿಯರದ ಟಿಕ್ ಟಿಕ್ ಕೆಬಿಕ್ ಕೇಣುಲೆಕ ಅನಗ ಶಂಕರನೇ ಬಾಯಿ ಬುಡಿಯೇ. ಯಾನ್ಲ ಸೀನಣ್ಣೆಲ ಮೂಜಿದಿನೊಟ್ಟು ಸಂಕೊದ ಬರಿಟ್ಟು ಚುಲ್ಲಿ ಪುದೆಲ್ದ ಇಡೆಟ್ಟು ಕಾತು ಕುಲುದಿತ್ತ. ನರುವಣ್ಣನ ಪ್ಲಾನದ ಮೂರಿ ತಿಕ್ಕದೇ ಕುಲುದಿನಿ. ಆಂಡ ಏರ್ಲ ಬತ್ತು ಜೆರು. ಆಶಾನಿಕುಲು ಬರಾಂದೆ ಪೋವಡು. ಕುಸುಮನ ಮೋನೆಡು ಬೇಜರ್ದ ಮುಗಲು. ಬರ್ಪಿನಕಲೆನ ಬರಾಂದಿಲೆಕ ಪತ್ತುಪಾಡುನ ವ್ಯವಸ್ಥೆ ಆಪುಂಡು. ಇರು ಊರುಡೆ ಉಂತುವರ ನಿಕ್ಕು ಬೋಡಾದು ಉಂತೊಡೆ ಅತ್ತ. ಕುಸುಮ ಒರಾನೆ ಮೋನೆದಿರ್ತು ಕಣ್ಣು ಬುಲಾದು ಶಂಕರನೇ ತುಯ್ಯಲು. ಜೋಡಿ ಜೋಡಿ ಕಣ್ಣಲು ಒಂಜಾನಗ ಒರಾನೆ ಉರ್ಕಿನ ಕುಸಿತ ಬೊಲ್ಲೊಡು ಎಡ್ಡೆ ಪಡ್ಕೆ ಪಣ್ಪಿನ ಅಕಲ್ದ ತೊಡಮೆ ರಟ್ಟುದು ಪೋಯ್ಲೆಕ. ರಡ್ಡು ಜೂವಲೆನ ನಡುಟು ಜನ್ಮ ಜನ್ಮದ ನಂಟು ಕೂಡಿಲೆಕ. ಉಡಲಿಡು ಒಂಜಿಂಪಿ ಬಾಮೊದ ಉಜೆ ಪುಟ್ಟುದು ಪಸೆರಿಲೆಕ. ಕುಸುಮನ ಪೊರ್ಲುದ ಮಲ್ಲ ಕಣ್ಣಲಿಡು ದಿಂಜಿನ ಕಣನೀರಿನು ಒರೆಸದು ಉಡಲುಲೆ ಪಾತಿರುಲೆಕ ತರ್ಕೊನ್ನೆರೆ ನನ್ನ ಒಂಜೇ ಬಕ್ಕರು. ನಿಕ್ಕೇತ್ ಹಾಂಕಾರ ಏತ್ ಚರ್ಬಿ ನಿಕ್ಕ ಸೋಬೆ ದಿಂಜಾವ್ನೇ ಗೇನ. ಸಾಂಕಿನಲೇನು ಪನೀತುಲ ಗೆಣ್ಪುಜ ಎನ ಕಣ್ಣನಿ ನಟ್ಟು ಪರ್ದೇಸಿ ಮುಂಡ ಮುಚ್ಚಿದು ಪೋತೆ. ಮೇಯ್ಮಿನಿ ಮುಟ್ಟಿಯಡ ತೂಲ ಏಳು ಕೋಲು ತಿಗಲೇನು ದರ್ತ್ ಸಿಕ್ತು ಪಾಡಂದೆ ಕುಲ್ಲಯೇ. ತಿಗಲೆಗ್ ಕಾರು ಕೊರ್ದು ಉಂತಿನ ನಾಯಿನು ಒಯ್ತೊಂದು ಬರ್ಪಿನ ಕಮಲಕ್ಕೆನ ದನಿ. ಶಂಕರೆ ಒರಾನೆ ದೆತ್ತು ದಕ್ಕಿಲೆಕ್ಕ ಬೀಸ ಪೋದು ಜಾಲದ ನಡುಟೆ ಉಂತಿಯೇ. ಪಿರಬನ್ನಗ ಬರ್ಪೆ ಕುಸುಮ ಒಂತೆ ಪಾತೆರೆರೆ ಉಂಡು. ಶಂಕರೆ ಲೆತ್ತು ಪಂಡೆ. ಓ ಶಂಕರೆ, ಊರುಗು ಬೈದಿನಯನ ಪತ್ತೆನೆ ಇಜ್ಜಿ. ಕಮಲಕ್ಕೆ ಪಂಡೋಲು. ಇರೇನು ತೋಡುಂದೆ ಬತ್ತಿನಿ. ಎಲ್ಲೆಡು ಓಲೆ ಬೆಲ್ಲ ಕೊರೊಂದಿತ್ತೆರತ ಇತ್ತೆಲ ಕೊರುವರ ಪಂಡು ಕಾತೊಂದುಲ್ಲೆ. ಶಂಕರೆ ಪಂಡೆ. ಒಲ್ತು ಕೊರ್ಪಿನಿ ಮಗ, ಓಲೆ ಬೆಲ್ಲದ ಪರಮೇಶ್ವರಕ್ಕೆ ತೀರ್ದು ಪೋಯಿನೆಡ್ದು ಬೊಕ್ಕ ಯಾನೇ ಓಲೆ ಬೆಲ್ಲ ತಿಂತುಜಿ. ಶಂಕರ ಸುದೆಟ್ಟು ಮಸ್ತ್ ಕಂಡಿಗೆ ತರುವುಲ್ಲಗೆ. ಈ ಮಿನಿ ಪತದನ ಕಂಡಿಗೆ ಪತ್ತು ನೆಟ್ಟು ಈ ಬಿರ್ಸೆನೆ ಅತ್ತ ಪತಿ.
ಎಡ ಎಂಕಲ ನಾಲು ಕೊರ್ಲ. ಈ ಪರವೂರುಗು ಪೋಯಿ ನಿಡ್ದಿಂಚ ಯಾನ ಕಂಡಿಗೆದ ಕಜಿಪೇ ಮಲ್ತದಿಜಿ ಪನ್ನಗ ಆವು ಎಲ್ಲೆ ಪತದ ಕೊರ್ಪೆ ಇತ್ತೆ ಮಾಮನಿಲ್ಲಡೆ ಪಿದಡಿನಿ. ಕಂಡಿಗೆ ಪತ್ತೊಡಾಂಡ ಉದ್ದದ ಕೋಲು ಬೋಡತ್ತ ಈರು ಕೋಲು ತಯಾರು ದೀಲೆ ಶಂಕರೆ ಪಂಡೆ. ಕೋಲು ಮಲ್ಪುಗ ಆಯ್ಕದಾನೆ ಆನೆನ ಕುದುರೆನ ಕುಸುಮ ಕತ್ತಿ ಕೊರ್ಲ. ಇತ್ತಿನೇ ಬೇಲಿದ ತೋರದ ಅಡರು ಕಡ್ತದು ಚೋಲಿ ಜಾರಾದು ಕಂಡಿಗೆ ಕೋಲು ಮಲ್ಪುವೆ. ಅಕಲು ಕತ್ತಿನಾಡ್ನಗ ಯಾನ್ ಪೋದು ಬರ್ಪೆ ಶಂಕರೆ ಪಂಡೆ. ಸಂಕಮಿ ತೆರ್ದು ಪಿರತೂಯೆ. ಕಮಲಕ್ಕೆನ ಅಡ್ಪಿಲದ ಕಂಡಿಡು ದಿಂಜುದುಪ್ಪುನು ಕುಸುಮನನೇ ಮೋನೆ. ಕಾರು ದುಂಬುಗು ಮನಸ್ಸು ಪಿರವುಗು. ಕಂಡಿಡು ತೂವೊಂದಿತ್ತಿನ ಕುಸುಮಗಲ ಪೊಸತ್ತು ನಡ್ತಿನ ಕುಸಿತ್ತ ಗೆಲ್ಲುಡೊಂಜಿ ಕೊಡಿಪು ಪುಟ್ಟಿಲೆಕ್ಕ. ಸುದೆಟ್ಟು ಬರಕದ ನೀರು. ಸಂಕುದ ಮಿತ್ತಡು ಪಜ್ಜೆ ಪಾಡೊಂದು ಕೈಬೀಜ ಒಂದು ಪೋಪಿನ ಮಲ್ಲ ಸರ್ತ ಮೈಕಟದ ಶಂಕರೆ. ನೀರಿಡು ಶಂಕರನ ಬಿಂಬ, ಅವು ಅಂಕುಡೊಂಕುದ ಚಲನ ಬಿಂಬ. ಬಾನೊಡು ತೆಲಿಪುಲೆಕ್ಕದ ನಿಸರು ದೇವೆರು. ನಿಕ್ಕ ಬೋಡಾದು ಊರುಡೆ ಉಂತಡತ್ತ ಪಂಡಿನೆತ್ತ ಮಾರ್ದನಿ ಕುಡ ಕುಡ ಕೇಂಡಿಲೆಕ್ಕ. ತಾಂಗದುಂತಿನ ರಡ್ಡು ತಿಗಲೆಡ್ದು ಲಬ್ ಡಬ್ ದನಿ. ಉಡಲೊರ್ಮೆ ಹಿತ ಬೆಪ್ಪು ತೂಂಕಿಲೆಕದ ಕುಸಿ. ಉಜ್ಜಾಲಿಡು ಏರೊಂದು ಮುಗಲಿಗೆ ಗೋಡಿಲೆಕದ ಬೆರ್ಮೆ. ಶಂಕರನ ಬಗ್ಗೆಡು ಮನಸುಡು ಉದಿಪುನ ಬಾಮುನೇ ಬೇತೆ. ಅವು ಗೌರವನ ಕುತೂಹಲನ ಮೆಚ್ಚಿಗೆನ ಮೋಕೆ ಸೂಕೆನ ಅತ್ ಮಾತೆತ ನಸೆನೈಮನೆ ಬೆರಕೆದ ಮಣ್ಣಿಯ. ಶಂಕರೆ ಮಾಮನಿಲ್ಲಡೆ ಎತ್ತುನವುಲ ನಾಯಿಡ ಪಾತೆರೊಂದು ಮಾಮು ಜಾಲು ಮಿತೆರ್ನಲ ಸರಿಯಾಂಡ್. ಮಾಮುನ ಬಲತ್ತದ ಕಿದ್ಕಿಲಿಡೊಂಜಿ ತರೆದೆರ್ತು ಕೊಕ್ಕೆರುನ ಬಂಟೆ ಕೋರಿ, ದತ್ತ ಕೈಟ್ ನೇಲ್ಪಾ ಒಂದಿನ ಒಂಜಿ ಒಟ್ಟೆ ಕೋರಿ, ಅಂಗಿಲುಂಗಿಡು ಅಲ್ಪಲ್ಪ ನೆತ್ತೆರ್ದ ಕುರೆ, ಗಸಂಟು ನಾದುನ ಬೈರಾಸು, ಬಾಯಿನಿಲಿಕ್ಕೆ ಬಚ್ಚಿರೆದ ಉಂಬುಡ, ಮೋನೆಡು ಗೆಂದಿನ ಗತ್ತು. ಓ ಅಪರೂಪದ ಮರ್ಮಯೇ, ಎಡ್ಡೆ ಏಲೆಗಳಿಗೆಡು ಬೈದ, ಕಟ್ಟದ ಕೋರಿದಲ ನೀರು ತೆಲ್ಲವುದಲ ಗಟ್ಟಿಡೊಂಜಿ ತಮ್ಮನ ತಿಂದದೇ ಪೋವೊಲಿ ಮಾಮು ಪಂಡೆರು. ನೇವಿಡು ಎಂಕ್ಲಿಗ್ ದಿನೋಲ ತಿಂದು ಬೊಡಿನಾತು ಮಾಸದ ಐಟಂ ಕೊರ್ಪೆರು, ಅಂಚ ಮಾಸ ತಿನ್ಪಿನ ತೊಡುವೇ ಆಪುಜಿ. ಶಂಕರೆ ಪನ್ನಗ ಚೀ ಅವೆಂಚಿನ ಪರಂಗೆಲು ಮಾಸ, ಏಪನೋ ಸೈಪಾಯಿನೇನು ಏಪನೋ ಬೇಯ್ಪಾವುನತ್ತ, ಅವಲ ಒಯ್ತ ಮಾಸನ ಎಂಚಿ ಮಸಾಲೆನ, ಒಂದು ಅಂಚತ್ತು ಇನಿತ್ತ ಇತ್ತೆದ ಒಂದಂ ತಾಜಾ, ಹಿರಿಯರ್ನ ಬಾಯಿ ರುಚಿತ ಗಮ್ಮುದ ಮಸಾಲೆ, ತಿಂದಿಂಡ ತಿನ್ನೋಡು ಕಟ್ಟದ ಕೋರಿದ ಕಜಿಪು. ಮಾಮು ಪಂಡೇರು. ಕೋರ್ದಟ್ಟ ನನಲ ಕೈದಾತಿನೇ ಇಜ್ಜ, ಶಂಕರೆ ಕೇಂಡೆ. ಎಡ್ಡೆ ಪಂಡ ಕೋರ್ದಟ್ಟ ಕೈದಾಪಿನಿಂದುಂಡ ಅವು ಇಜ್ಜಾಂಡ ಹಳ್ಳಿದ ಎಂಕ್ಲೆಗ ಆವ ಎಂಕ್ಲೆನ ಬದುಕದ ಸ್ವಾರೆಸನೆ ಕೋರ್ದಟ್ಟಡುಂಡು. ಇನಿತ್ತ ಕೋರ್ದಟ್ಟದ ಕತೆ ಕೇಂಡ್ಲ. ಬೈಲ ಇಲ್ಲದ ಎದುರ್ದ ಬಾಕಿ ಮಾರ್ಕಂಡೊಡು ಇರ್ನೂದು ಕೋರಿಲೆನ ಅಂಕ ಏತ್ ಜನ ಕೂಡ್ದೆರಂದು ಲೆಕ್ಕ ಇಜ್ಜಿ. ಇನಿ ಇರ್ಲಿಡೀ ನಡತಂಡಲ ಅಂಕ ಮುಗಿಯಂದು. ಯಾನು ಬೇಗೊಡೆ ಪೋದು ಕೋಡಿದಿಲ್ಲದ ಕುಟ್ಟಿನ ಪೊಂಜೆಡ ಯಾನು ಬೇಗೊಡೆ ಪೋದು ಕೋಡಿದಿಲ್ಲದ ಕುಟ್ಟಿನ ಪೂಂಜೆಡ ಜೋಡಿ ಮಲ್ಪಾವಂಡೆ. ಅಂಜರು ಬಾಳು ಕಟ್ಟದು ಬೀಲ ಪೂಜಿದು ಬುಡ್ಪಿನೇ ಸೈ ದೆತೋನು ಪೆಟ್ಟು. ಈ ಒಟ್ಟೆ ಕೋರಿ ಪೋಡಿಗೆ ಪುಕ್ಕೆಲೆ ಬಜಿ ಬಾರ ಮುಕ್ಕೆಲೆ ಮೂಜಿನೆ ಪೆಟ್ಟಿಗೆ ಪುಕುನ ಬಂದು ಕಂಟೆಲು ಒರ್ದನೆ ಬೊಕ ಏತು ಪೂಜಿಂಡಲ ದಮ್ಮೇ ಇಜ್ಜಿ. ನಮ ಬಂಟಗ್ ಸುಲಾಬದ ಗೇಲು ಈಲ ಬರೋಡಿತ್ತುಂಡು. ಇನಿತವು ಏರ್ಲ ತೋಡಾಯಿನ ಅಂಕನೆ. ಮಾಮುಗು ಕೋರಿಕಾದದು ಗೆಂದು ದಿನ ಕುಸಿ ಬೇತೆ ಗಂಗಸೊರತ ಚಗರು ಬೇತೆ. ಬಾಯಿನಿಲೀಕೆ ಉಂಬುಡದ ಜೊಲ್ಲೆನು ಜಾಲಡೇ ಉಬ್ಯೊಂದು ಒಟ್ಟೆ ಕೋರಿದ ತೂಯಿ ತೊಲ್ಲೆರೆಗೆ ಸುರುಕೊರಿಯರು. ಆಯೆ ಎನ ಪಾಸಾಡಿ ಬಡ್ಡೆ ಪೋನಗ ಎನಡಪ ಬೈದೆ ಪಿರ ಬರಿಯರೆ ಕೇಣಿಜೆ. ಕಟ್ಟದ ಕಳೋಟೆ ಅಂಗ ಅರ್ಪಾವೊಂದು ಉಂತು ದಿನ ನಗ್ಗೆಲನು ಬಲ್ಲ ಅಂದು ಲೆತ್ತುಂಡ ಲೇದೆ. ಬೇಲೆಗ ಇಜ್ಜಂದಿನಾಯೆ ತಿನಿಯರೆ ಹಾಜಿರು. ನನ ಆಯನು ಜಾಲ ಮಿತೆರೆರೆ ಬುಡಯೆ. ಬಡ್ಡಗ ನೆರೊಂದೆ ಕೋರಿನ ಅಜಕ್ ಮಜಕಾವುನ ಮಾಮುನ ಸಾಯಗು ಶಂಕರನೇ ಬೋಡಾಂಡು. ಮಾಮು ಮಾಮಿನ ಮೂವೆರು ಜೋಕ್ಲೆನ ಉಂತೆರೆ ಕುಲ್ಲೆರೆ ಬುಡಂದೆ ತಮ್ಮನದ ಅಟಿಲುಗಾಪಿನ ಅಟ್ಟಣೆ ಕೊರ್ದಾಂಡು. ಅಡ್ಪಿಲ್ಲಡ್ ತಾರಾಯಿ ಪಿರೇವುನ ಶಬ್ದ ಕಡೆಪಿ ಕಲ್ಲದ ಗಡಗಡ ಕೇಣಿಂಡು. ಬೇಲೆದ ತುರ್ತುಡು ಶಂಕರಡ ಕುಲ್ಲುದು ಪಾತಿರೇರೆ ಏರೆಗುಲ ಪುರ್ಸೊತ್ತೆ ಇಜ್ಜಾಂಡು. ನನದ ದಾಪುಂಡು ಮಾಮುನ ಮಗಲೆಡ ಶಂಕರೆ ಪಾತಿರುವೆನ ನನತ್ತ ಎಗ್ಗೆಡು ಕೇನಗ.